Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ದೇವಕಿ ಯಾರ ಜೊತೆನೋ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಉಮಾ, ಜಯಣ್ಣ ಎಲ್ಲರೂ ಬರ್ತಾರೆ. ಅವ್ರನ್ನೆಲ್ಲ ನೋಡಿ, ಯಪ್ಪ ಇದೆಂತ ಇದು, ಬಡವರಿವತ್ತು ಈ ಬಡ್ಡಿ ದೇವಕಿ ಮನೆಗೆ ಬಂದಿದ್ದೀರಾ, ಎಂತ ವಿಷಯ ಅಂತ ದೇವಕಿ ಕೇಳ್ತಾಳೆ. ದೇವಕಿ, ನಿನ್ನಿಂದ ತುಂಬಾನೇ ಉಪಕಾರ ಆಯ್ತು, ನೀನು ಹಣ ಕೊಡದೇ ಇದ್ದಿದ್ರೆ ನಮ್ಗೆ ಅಷ್ಟೊಂದು ಹಣ ಹೊಂದಿಸ್ಲಿಕ್ಕೆ ಆಗ್ತಾ ಇರ್ಲಿಲ್ಲ ಅಂತ ಉಮಾ ಹೇಳ್ತಾರೆ. ಹೌದು ದೇವಕಿ, ಅಂತೂ ಇವತ್ ನಿನ್ಗೆ ನಾವು ಸಹ ನಿನ್ನ ಮನೆಯವರಂತ ಗೊತ್ತಾಯ್ತಲ್ಲ, ಅದು ಎಲ್ಲದಕ್ಕಿಂತ ಖುಷಿ ಆಯ್ತು. ಇನ್ನಾದ್ರೂ ನಾವೆಲ್ಲ ಅನ್ಯೂನ್ಯತೆಯಿಂದ ಇರೋಣ ಅಂತ ಜಯಣ್ಣ ಹೇಳ್ತಾರೆ. ಎಂತ, ನಾವೆಲ್ಲ ಒಂದೇ ಮನೆಯವರು, ಇನ್ನೊಂದೇನ್ ಹೇಳಿದ್ದು ಅನ್ಯೂನ್ಯ ಅಲ್ಲ, ಇಷ್ಟು ದಿನ ಇಲ್ಲದ್ದು ಈಗ ಹಣ ಕೊಟ್ಟ ಕೂಡ್ಲೆ ನಾವೆಲ್ಲ ಒಂದಾಗಿ ಬಿಟ್ವಾ? ಅಲ್ಲ, ಹಣ ನೋಡಿದ್ರೆ ಮನುಷ್ಯರು ಬದಲಾಗ್ತಾರೆ ಅಂತ ಗೊತ್ತಿತ್ತು, ಆದ್ರೆ ನೀವು ಸಹ ಹಣಕ್ಕೆ ಈಗ ಮಾಡ್ತೀರಿ ಅಂತ ನಂಗೆ ಗೊತ್ತಿರ್ಲಿಲ್ಲ. ಆದ್ರೂನು ಪಾಪ ನೀವು ಇಷ್ಟೆಲ್ಲ ಹಣ ಒಂದೇ ಸಲ ಮುಟ್ಟಿರ್ಲಿಕ್ಕಿಲ್ಲ ಅಲ್ವಾ ಅಂತ ದೇವಕಿ ಹೇಳ್ತಾಳೆ. ದೇವಕಿ, ಚುಚ್ಚಿ ಮಾತಾಡ್ಬೇಡ, ನಾವು ಮನ್ಸಿನಿಂದಾನೇ ಮಾತಾಡಿದ್ದು, ನೀನು ಕೊಟ್ಟ ಹಣಕ್ಕಾಗಿ ಅಲ್ಲ. ನಾವೆಲ್ಲ ಒಂದಾಗಿ ಬಾಳ್ಬೇಕನ್ನೋದು ನಮ್ ಕನ್ಸು ಸಹ. ಇದ್ರಲ್ಲಿ ನಾಟಕ ಮಾಡುವಂತದ್ದು ಎಂತದು ಇಲ್ಲ ಮಾರಾಯ್ತಿ. ಆದ್ರೆ ನಿನ್ನ ಬಾಯಲ್ಲಿ ನಾವೆಲ್ಲ ಒಂದೇ ಮನೆಯವರು ಅಂತ ಬಂತಲ್ಲ, ಅದೇ ಖುಷಿ ನಮ್ಗೆ ಅಂತ ಉಮಾ ಹೇಳ್ತಾರೆ. ಏ ಉಮಾ, ಸುಮ್ಮನೆ ಇರಾ ನೀನು. ನೋಡಿಲ್ಲಿ ಈ ಬಡ್ಡಿ ದೇವಕಿ ಉಪಯೋಗ ಇಲ್ಲ ಅಂತ ಹೇಳಿದ್ರೆ ಯಾರಿಗೂ ಉಪಕಾರ ಮಾಡೋದಿಲ್ಲ, ಅರ್ಥ ಆಯ್ತಲ್ಲ? ನಾನು ನಿಮ್ಗೆ ಹಣ ಕೊಟ್ಟಿರೋದು ಬಿಸ್ನೆಸ್ಗಾಗಿ, ಅದು ಬಿಟ್ಟು ಎಂತ ಸಹ ಇಲ್ಲ ಅಂತ ದೇವಕಿ ಹೇಳ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅದಕ್ಕೆ ವೇದ ಬರ್ತಾಳೆ. ವೇದ, ಎಂತ ಆಯ್ತೆ, ಯಾಕ್ ಸಪ್ಕಿದ್ದಿ ಅಂತ ಉಮಾ ಕೇಳ್ತಾರೆ. ಉಮಾ, ಜೇರ್ಗು ನಾ ಕೇಳ್ತೇನೆ, ವೇದ ಏನ್ ನಡೀತಾ ಉಂಟು ಇಲ್ಲಿ, ನೀನ್ ಯಾಕೆ ಹೋಗಿ ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟದ್ದು ಅಂತ ಜಯಣ್ಣ ಕೇಳ್ತಾರೆ. ಕೊಟ್ಟಿದ್ದೆ ಪಾಪ, ನೀವೆಲ್ಲ ಟೆನ್ಷನ್ ಆಗ್ತೀರಾ ಅಂತ ಹೇಳಿರ್ಲಿಲ್ಲ ಅಷ್ಟೇ ಅಂತ ವೇದ ಹೇಳ್ತಾಳೆ. ಎಂತ ಹೇಳ್ತಿದ್ಯಕ್ಕ, ಇಷ್ಟಕ್ಕೂ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಂತಕ್ಕೆ ಅಂತ ಪ್ರಣಿ ಕೇಳ್ತಾನೆ. ಅದು ಮೊಸರು ಕುಡ್ಕೆ ಆಗಿದ್ದಿನ ಏನನ್ನಾಯ್ತು ಅನ್ನೋದನ್ನೆಲ್ಲ ವೇದ ಹೇಳ್ತಾಳೆ. ಎಂತ ಪಾಪಿಗಳವರು, ಒಂದು ಆಟದ ವಿಷಯಕ್ಕೆ ಇಷ್ಟೆಲ್ಲ ಕೀಳ್ಮಟ್ಟಕ್ಕ ಅಂತ ಜಯಣ್ಣ ಹೇಳ್ತಾರೆ. ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೆ ಪಪ್ಪ, ಅದನ್ನ ಈಗ ವಾಪಸ್ ತಗೊಂಡೆ ಅಷ್ಟೇ ಬಿಡಿ, ನಮ್ಮ ಅಂಗಡಿ ಆದ್ರೂ ಸಿಕ್ತಲ್ಲ ಅಷ್ಟೇ ಸಾಕು. Thank you ಚಿಕ್ಕಮ್ಮ, ನೀವಿಲ್ಲದಿದ್ರೆ ನಮ್ಮ ಅಂಗಡಿ ಸಿಗ್ತಾ ಇರ್ಲಿಲ್ಲ ಅಂತ ವೇದ ಹೇಳ್ತಾಳೆ. ನೀನೊಬ್ಳು ಬಾಕಿ ಇದ್ದೆ ನೋಡು, ಅಲ್ಲ ನಾನೆಂತ ಕರುಣೆ ಬಂದು ಅಯ್ಯೋ ಪಾಪ ಅಂತ ಹೇಳಿ ನಿಮ್ಗೆ ಹಣ ಕೊಟ್ಟಿದ್ದ? ಈ ಬಡ್ಡಿ ದೇವಕಿ ಉಪಯೋಗ ಇಲ್ಲದ ಯಾವ ಕೆಲ್ಸ ಸಹ ಮಾಡುದಿಲ್ಲ, ಬಡ್ಡಿ ಬಡ್ಡಿಗೆ ಕೊಟ್ಟಿದ್ದು ಅಂತ ದೇವಕಿ ಹೇಳ್ತಾರೆ. ಸರಿ ಚಿಕ್ಕಮ್ಮ, ಎಷ್ಟ್ ಕೊಡ್ಬೇಕಂತ ಹೇಳಿ, ನಾವು ಕಷ್ಟ ಟೈಮಲ್ಲಿರುವಾಗ ನೀವು ನಮ್ಗೆ ಸಹಾಯ ಮಾಡಿದೀರಾ, ಅದೇ ದೊಡ್ಡ ವಿಷಯ ಅಂತ ವೇದ ಹೇಳ್ತಾಳೆ. ತಿಂಗಳಿಗೆ ಹತ್ತು ಸಾವಿರ ಕೊಡ್ಬೇಕು ಅಂತ ದೇವಕಿ ಹೇಳ್ತಾಳೆ. ಎಂತ ದೇವಕಿ, ಹತ್ತು ಸಾವಿರವಾ? ದುಡ್ದಿದ್ದೆಲ್ಲ ಅಂಗಡಿ ಬಾಡ್ಗೆಗೆ ಹೋಗ್ತದೆ, ಹತ್ತು ಸಾವಿರ ಅಂದ್ರೆ ಜಾಸ್ತಿ ಆಗ್ತದೆ ಮಾರಾಯ್ತಿ ಅಂತ ಉಮಾ ಹೇಳ್ತಾರೆ. ಅಮ್ಮ ಎಂತ ಅಂತ ಮಾತಾಡ್ತಿ, ಮನೆಯವ್ರ ಹತ್ರ ಯಾರಾದ್ರೂ ಬಡ್ಡಿ ಕೇಳ್ತಾರ? ಇಷ್ಟೊಂದು ಶೆಲ್ಫಿಸ್ ಆಗ್ಬೇಡ ಅಮ್ಮ, ಪಾಪ ಅವರು ಮೊದ್ಲೇ ಕಷ್ಟದಲ್ಲಿದ್ದಾರೆ, ನೀನ್ ಇನ್ನೂ ಸಹ ಉಪದ್ರ ಮಾಡ್ಬೇಡ ಅವ್ರಿಗೆ ಅಂತ ಸೌಂದರ್ಯ ಹೇಳ್ತಾಳೆ. ಏ ಸಾಕು ಬಾಯಿ ಮುಚ್ಚ್ ನೀನು, ಇದೆಲ್ಲ ನಿಂಗೆ ಅರ್ಥ ಆಗುದಿಲ್ಲ. ಇಲ್ಲಿ ನೋಡಿ, ನಿಮ್ಗೆ ಕಷ್ಟ ಇದೆಯಾ ಸುಖ ಇದೆಯಾ ಅದು ನಂಗೆ ಬೇಡ, ಒಂದು ನಂಗೆ ಬಡ್ಡಿ ಕೊಡಿ, ಇಲ್ಲ ಅಂತ ಹೇಳಿದ್ರೆ ಈಗಲೇ ನನ್ನ ಹಣ ವಾಪಸ್ ಕೊಡಿ ಅಂತ ದೇವಕಿ ಹೇಳ್ತಾರೆ. ಸರಿ ಚಿಕ್ಕಮ್ಮ, ಅಷ್ಟು ಬಡ್ಡಿ ನಾನೇ ತೀರಿಸ್ತೇನೆ, ಆದಷ್ಟು ಬೇಗ ಸಾಲ ಕೂಡ ತೀರಿಸ್ತೇನೆ ಅಂತ ವೇದ ಹೇಳ್ತಾಳೆ. ನೆಕ್ಸ್ಟಿನಲ್ಲಿ ಒಂದು ಹುಡ್ಗನ್ಗೆ ಇಟ್ಕೊಂಡು ವೀರ ಮತ್ತೆ ಅವ್ರ ಕಡೆಯವರೆಲ್ಲ ಹೊಡಿತಾ ಇರ್ತಾರೆ. ಮಗನೇ, ಇವತ್ತು ನಿನ್ನ ಸೊಕ್ಕಿಳಿಸ್ತೀನಿ, ನಮ್ಮ ಸುದ್ದಿಗೆ ಬಂದವ್ರನ್ನೇ ನಾವು ಬಿಡೋದಿಲ್ಲ, ಅಂತದ್ರಲ್ಲಿ ನಮ್ಮ ಮಾಲ್ನೇ ಕದಿತೀಯಾ ನೀನು, ಉಳಿಯೋದುಂಟಾ ಅಂತ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ವಿಕ್ರಮ್ ಬರ್ತಾನೆ. ಈಗೋ ವಿಕ್ರಮ್ ಬಂದ. ಮಗನೇ ನೀ ಸತ್ತಂಗೆ ಇವತ್ತು. ವಿಕ್ರಮ್ ಬಾಯ್ಲಿ, ಇವನು ಕೇಶವನ ಗ್ಯಾಂಗ್ ಕಡೆಯವನು, ಮಾಲ್ ಕದ್ದು ಓಡ್ತಾ ಇದ್ದ, ಸಿಕ್ಕಾಕೊಂಡ ಅಂತ ವೀರ ಹೇಳ್ತಾನೆ. ಅಷ್ಟೇಯಾ, ಬಾರ ಇಲ್ಲಿ ನೀನು. ಎಂತದ ನಿಂಗೆ ಬದುಕಕ್ ಮನ್ಸಿಲ್ವಾ? ಹೋಗಿ ಹೋಗಿ ನಮ್ಮ ಮಾಲ್ಗೆ ಕೈ ಹಾಕೋದ? ಸ್ವಲ್ಪನೂ ಬುದ್ಧಿ ಇಲ್ವಾ ಮಾರ್ರೆ ನಿಂಗೆ? ಎಂತದ? ಸರಿ ಆಯ್ತು, ಹೋಗು ಹೋಗ್ ಮಲ್ಕೋಗು ಅಂತ ಹೇಳಿ ವಿಕ್ರಮ ಅವನ್ನ ಕಳಿಸ್ತಾನೆ. ಏಯ್ ಎಂತ ಮಾಡ್ತಾ ಇದೀಯ ನೀನು? ನಿನ್ನ ಕರ್ದಿದ್ದು ಅವ್ನ್ಗೆ ಎರಡ್ ಬಾರ್ಸ್ ಕಳ್ಸಕ್ಕೆ, ನೀನ್ ನೋಡಿದ್ರೆ ಹಾಗೆ ಕಳಿಸ್ತಾ ಇದೀಯಾ ಅಂತ ವೀರ ಹೇಳ್ತಾನೆ. ಸುಮ್ಮನೆ ಇರಣ್ಣ, ಇವತ್ತು ವಿಕ್ರಮ್ ತುಂಬಾನೇ ಖುಷಿಯಾಗಿದ್ದಾನೆ, ಇವತ್ತು ಒಂದೇ ಕಲ್ಲಲ್ಲಿ ಮೂರಕ್ಕಿ ಹೊಡೆದದಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಎಂತದ ನಿಂಗೆ ಮಂಡೆ ಸರಿ ಇಲ್ಲ ಮಾರ್ರೆ, ಎಂತ ವಿಷಯ ಅಂತ ವೀರ ಕೇಳ್ತಾನೆ. ವಿಕ್ರಮ್ ಸೀದಾ ಹೋಗಿ ಗಾಡಿ ಮೇಲೆ ಕುಂತ್ಕೊಂಡು ವೇದ ಕೊಟ್ಟಿರೋ ಬಳೆನ ಇಟ್ಕೊಂಡು ನೋಡ್ತಾ ಇರ್ತಾನೆ. ನೆಕ್ಸ್ಟ್ ಸೀನ್ ನಲ್ಲಿ ಮುಂದೆ ಏನ್ ಮಾಡೋದಂತ ವೇದ ಮನೆಯವರೆಲ್ಲ ಯೋಚನೆ ಮಾಡ್ತಾ ಕುಂತಿರ್ತಾರೆ. ಅಪ್ಪ, ನಾವ್ ಇದಕ್ಕೆಲ್ಲ ಒಪ್ಕೊಂಡು ತಪ್ಪು ಮಾಡಿದ್ವಿ ಅಂತ ಏನಾದ್ರು ನಿಮ್ಗೆ ಅನಿಸ್ತಾ ಉಂಟಾ ಅಂತ ವೇದ ಕೇಳ್ತಾಳೆ. ಇನ್ ಎಂತ ದಾರಿ ಇತ್ತು ಹೇಳು ಮಗಳೇ, ನಾನ್ ಎಷ್ಟು ವರ್ಷದಿಂದ ಅಂಗಡಿ ನಡ್ಸ್ಕೊಂಡ್ ಬಂದಿದ್ದೀನಿ, ಈಗ ಅದು ನಂದಲ್ಲ ಅಂದಾಗ ನಂಗೆ ಜೀವನೇ ಹೋದಂಗಾಯ್ತು. ಈಗ ಮತ್ತೆ ಅಲ್ಲೇ ಉಳಿಲಿಕ್ಕೆ ಆ ಕೃಷ್ಣ ಒಂದ್ ದಾರಿ ತೋರಿಸ್ತಾ ಇರುವಾಗ ಬೇಡ ಅಂದು ಕೈ ಸುಟ್ಕೊಳ್ಳೋದಕ್ಕೆ ಮನ್ಸಾಗ್ಲಿಲ್ಲ ಅಂತ ಜಯಣ್ಣ ಹೇಳ್ತಾರೆ. ಪಪ್ಪ, ನನ್ಗೆ ನಿಮ್ ಫೀಲಿಂಗ್ಸ್ ಅರ್ಥ ಆಗ್ತಾ ಉಂಟು, ಅವ್ರು ಇದನ್ನೇ ಬಂಡವಾಳ ಅಂತ ಮಾಡ್ಕೊಂಡಿದ್ದಾರೆ ಪಪ್ಪ, ನಮ್ಗೆ ಇದ್ ಬಿಟ್ಟು ಬೇರೆ ಕೆಲ್ಸ ಇಲ್ಲ ಅಂತ ಅವ್ರಿಗೆ ಚೆನ್ನಾಗ್ ಗೊತ್ತುಂಟು, ಅದಕ್ಕೆ ಇದನ್ನ ಅಸ್ತ್ರ ಮಾಡ್ಕೊಂಡಿದ್ದಾರೆ ಪಪ್ಪ. ವಿಕ್ರಮ್ ಸರಿ ಇಲ್ಲ, ನೋಡ್ತಾ ಇರಿ ನಮ್ಗೆಲ್ಲ ಎಷ್ಟು ಕಾಟ ಕೊಡ್ತಾನ ಅವನು ಅಂತ ಅಂತ ವೇದ ಹೇಳ್ತಾಳೆ. ಅದ್ ಏನಾದ್ರೂ ಆಗ್ಲಿ, ಒಟ್ನಲ್ಲಿ ಆ ಅಂಗಡಿ ಮತ್ತೆ ನಮ್ ಕೈ ಸೇರ್ತಾ ಇದೀಯಾ, ಅಷ್ಟು ಸಾಕು ಅಂತ ಜಯಣ್ಣ ಹೇಳ್ತಾರೆ. ವೇದ ಹೋಗಿ ಬುಕ್ ತಗೊಂಡ್ ಬರ್ತಾಳೆ. ಎಂತ ಮಾಡ್ತಿದ್ಯಾ ಮಗಳೇ ಅಂತ ಉಮಾ ಕೇಳ್ತಾರೆ. ಖರ್ಚೆಲ್ಲ ಲೆಕ್ಕ ಆಗ್ತಿದ್ದೀನಮ್ಮ, ಅಂಗಡಿ ಬಾಡಿಗೆ ಹದಿನೈದು ಸಾವಿರ, ಚಿಕ್ಕಮ್ಮನಿಗೆ ಹತ್ತು ಸಾವಿರ, ಮನೆ ಖರ್ಚು ಐದ್ ಸಾವಿರ, ಎಲ್ಲಾ ಸೇರಿದ್ರು ಸಹ ತಿಂಗಳಿಗೆ ನಲ್ವತ್ತರಿಂದ ನಲ್ವತ್ತೈದ್ ಸಾವಿರ ದುಡಿಬೇಕಾಗ್ತದೆ ಪಪ್ಪ ಅಂತ ವೇದ ಹೇಳ್ತಾಳೆ. ಅಯ್ಯಯ್ಯೋ, ಅಷ್ಟೊಂದ್ ಹಣ ದುಡಿಲಿಕ್ಕೆ ನಮ್ಮ ಅಂಗಡಿಲಿ ಅಷ್ಟು ವ್ಯಾಪಾರ ಆಗ್ಬೇಕಲ್ಲ. ಇಲ್ಲ ಇಲ್ಲ, ಇದಾಗ್ಲಿಕ್ಕಿಲ್ಲ ಅಂತ ಜಯಣ್ಣ ಹೇಳ್ತಾರೆ. ಹೌದಕ್ಕ, ನಮ್ಮದು ತೀರಾ ದೊಡ್ಡ ಅಂಗಡಿ ಏನಲ್ಲ, ಇದ್ದಕ್ಕಿದ್ದಾಗೆ ತಿಂಗಳಿಗೆ ಅಷ್ಟು ವ್ಯಾಪಾರ ಹೇಗೆ ಆಗ್ತದೆ ಅಂತ ಪ್ರಣಿ ಹೇಳ್ತಾನೆ. ಛೇ, ಯಾರು ಟೆನ್ಷನ್ ಆಗ್ಬೇಡಿ, ನಾನ್ ಇದೇನಲ್ಲ, ನಾನೆಲ್ಲ ನೋಡ್ಕೊಂತೀನಿ, ಸ್ವಲ್ಪ ನೀವೆಲ್ಲ ಆರಾಮಿರಿ ಅಂತ ವೇದ ಹೇಳ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಇನ್ನು ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನೇ ಈ ಮನೆಗ್ ಬಂದ್ರುನು ಆ ಕರ್ಮದವರ ಕುಟುಂಬಕ್ಕೆ ಸಹಾಯ ಮಾಡೋದು ಅಸಾಧ್ಯ ಅಂತ ದೇವ ಕೇಳ್ತಾರೆ. ಯಾಕಮ್ಮ ಈ ತರ ಎಲ್ಲ ಹೇಳ್ತಿದ್ಯಾ ಅಂತ ಸೌಂದರ್ಯ ಕೇಳ್ತಾಳೆ. ಯಾಕ ಅಲ್ಲ, ಅವ್ರದೊಂದು ಜೀವನವಾ ಅಂತ, ದುಡಿಯೋ ಮೂರ್ ಕಾಸು ಆ ನಾಲ್ಕು ಕಾಸಿನವರ ಹೊಟ್ಟೆ ಬಟ್ಟೆಗೆ ಸಾಲುದಿಲ್ಲ, ಅಂತದ್ರಲ್ಲಿ ನನ್ನ ಒಂದು ಬಡ್ಡಿಯನ್ನ ಕಟ್ಕೊಂಡು ಆ ಅಂಗಡಿ ಬಾಡಿಗೆ ಬೇರೆ ಕಟ್ತಾರಂತೆ, ಅದು ಸಾಧ್ಯ ಇರಕ್ ಸಾಧ್ಯನಾ ಹೇಳು? ಇನ್ನು ನೋಡು ಅವಳು ಕಣ್ಣೀರಲ್ಲಿ ಕೈ ತೊಳಿತಾಳೆ, ಹಾಗೆ ಮಾಡ್ತೇನೆ ನಾನು ಅಂತ ದೇವ ಕೇಳ್ತಾರೆ. ಅಮ್ಮ ನಿಂಗೆಂತ ಹುಚ್ಚ, ಅವರು ಮೊದ್ಲೇ ಕಷ್ಟದಲ್ಲಿದ್ದಾರೆ, ಆದ್ರೆ ನೀನೇನಾದ್ರೂ ಉಪಕಾರ ಮಾಡೋದು ಬಿಟ್ಟು ಅವ್ರಿಗೆ ಉಪದ್ರ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದೆಯಲ್ಲ ಅಂತ ಸೌಂದರ್ಯ ಹೇಳ್ತಾಳೆ. ನೋಡು ಸೌಂದು, ಯಾರಿಗೆ ಬೇಕಾದ್ರೂ ಸಹಾಯ ಮಾಡ್ತೇನೆ, ಆದ್ರೆ ಅವರ ಕುಟುಂಬಕ್ಕೊಂದು ನಾನು ಸಹಾಯ ಮಾಡೋದಿಲ್ಲ. ಅವರೆಂತ ನಂಗೆ ಕಮ್ಮಿ ಅನ್ಯಾಯ ಮಾಡಿದಾರ, ಅವ್ರುಗಳು ಯಾವತ್ತಿದ್ರು ನನ್ನ ಪಾಲಿಗೆ ಶತ್ರುಗಳೇ ಅಂತ ದೇವಕಿ ಹೇಳ್ತಾರೆ. ಅಮ್ಮ ಎಂತೆಂತದು ಮಾತಾಡ್ಬೇಡ ನೀನು, ಅವರೆಲ್ಲ ಎಷ್ಟು ಒಳ್ಳೆ ಜನ, ನಿನ್ನ ಬಗ್ಗೆ ಎಲ್ಲ ಗೊತ್ತಿದ್ರು ಸಹ ಒಂದು ದಿನ ನಿನ್ನ ಬಗ್ಗೆ ಕೆಟ್ಟದ್ ಮಾತಾಡಿದಾರೆ ಹೇಳು? ನಮ್ಮ ಮನೆಯವ್ರನ್ನೆಲ್ಲ ಎಷ್ಟು ಪ್ರೀತಿಯಿಂದ ಕಾಣ್ತಾರೆ, ಆದ್ರೆ ನೀನು ಯಾವತ್ತೂ ಅವ್ರಿಗೆ ಶಾಪ ಹಾಕೊಂಡ್ ಕೂರ್ತೀಯ ಅಂತ ಸೌಂದರ್ಯ ಹೇಳ್ತಾಳೆ. ಹಾಕ್ಲಿ ಬಿಡೆ, ಆ ವೇದ ನಿಂಗೆ ದೋಸ್ತಿ ಅಂತ ಸುಮ್ನೆ ಸಪೋರ್ಟ್ ಮಾಡ್ಬೇಡ. ಅವ್ರ ಮನೇಲಿ ಮೂರ್ ದೋಸೆ ಎರಡ್ ಪ್ಲೇಟ್ ಅವಲಕ್ಕಿ ತಿನ್ಬಿಟ್ರೆ ನಿನ್ ನಿಯತ್ ಬದ್ಲಾಗೋಯ್ತಾ? ಅವಳಿಂದ ಆಗ್ಲೇ ನನ್ ಜೀವನ ಎಷ್ಟು ಹಾಳಾಗಿದೆ, ಅದ್ ನಿಂಗೆ ಕಾಣೋದಿಲ್ಲ ಅಲ್ಲ ಅಂತ ಐಶು ಹೇಳ್ತಾಳೆ. ಐಶು ಅವ್ರೇನದನ್ನ ಬೇಕು ಅಂತ ಮಾಡ್ಲಿಲ್ಲ, ಅರ್ಥ ಮಾಡ್ಕೊ ನೀನು ಅಂತ ಸೌಂದರ್ಯ ಹೇಳ್ತಾಳೆ. ಏಯ್, ಅವಳಿಗೆ ಅರ್ಥ ಆಗೋದೆಲ್ಲ ಚಂದ ಅರ್ಥ ಆಗಿ ಆಗಿದೆ, ನಿನಗ ಅರ್ಥ ಆಗ್ಬೇಕಾಗಿರೋದು. ಇನ್ನು ನೋಡು ಅವಳ ಗತಿ ಎಂತ ಆಗ್ತದೆ ಅಂತ, ನನ್ನ ಕಾಲಿಗೆ ಬಿದ್ದು ಬೇಡ್ಕೋಬೇಕು, ಹಾಗೆ ಮಾಡ್ತೀನಿ ಅವಳಿಗೆ ಅಂತ ದೇವಕಿ ಹೇಳ್ತಾರೆ. ಅಮ್ಮ ತಪ್ಪು ಮಾಡ್ತಾ ಇದೀಯ ನೀನು ಅಂತ ಸೌಂದರ್ಯ ಹೇಳ್ತಾಳೆ. ಸುಮ್ಮನೆ ಇರ್ತೀಯ ಸ್ವಲ್ಪ, ನೀನ್ ಇದನ್ನು ಹೋಗಿ ಅವಳ ಕಿವಿಗೆ ಊದ್ಬೇಡ ಆಯ್ತಾ, ಅದೆಂತ ಅಂತ ಹೇಳಿ ನನ್ನ ಹೊಟ್ಟೆಯಲ್ಲಿ ಉಟ್ಬಿಟ್ಟು ಕರ್ಮದವಳು ಅಂತ ದೇವಕಿ ಹೇಳಿ ಅಲ್ಲಿಂದ ಹೋಗ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಸತ್ಯ ಹೇಳ್ತಾ ಇದೀಯ ಮಾರಾಯ ನೀನು ಅಂತ ವೀರ ಕೇಳ್ತಾನೆ. ಎಂತದ, ನಾನು ಯಾವತ್ತಾದ್ರೂ ಸುಳ್ಳು ಹೇಳಿದಿನ? ಇನ್ನು ಮುಂದೆ ಅವಳು ಪ್ರತಿ ತಿಂಗಳು ನಂಗೆ ಬಾಡಿಗೆ ಕಟ್ಬೇಕು ಆಯ್ತಾ, ಯಾಕಂದ್ರೆ ಆ ಜಾಗ ನಮ್ದಲ್ಲ, ಆ ಅಂಗಡಿಗೆ ನೀವ್ ಯಾವಾಗ ಬೇಕಾದ್ರೂ ಹೋಗ್ಬೋದು, ನೀವ್ ಯಾವಾಗ ಬೇಕಾದ್ರೂ ಬರ್ಬೋದು, ಅವಳು ಎಂತ ಸಹ ಮಾಡ್ತಾ ಆಡೋ ತರ ಇಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ನೋಡ್ ವಿಕ್ರಮ್, ನಾಳೆ ಒಂದು ಕಳಸ ಸ್ನಾನ ಮಾಡ್ಬೇಕು ನೀನು, ಈ ದರಿದ್ರ ಸಮಸ್ಯೆ ಎಲ್ಲ ಮುಗೀತಲ್ಲ, ವಿಡಿಯೋ ಅಂತೆ ವೈರಲ್ ಅಂತೆ, ಮಂಡೆ ಎಲ್ಲ ಬಿಸಿಯಾಗಿತ್ತು ಮಾರಾಯ್, ನಾಳೆ ಬೆಳಿಗ್ಗೆ ರೆಡಿ ಆಗು, ದೇವಸ್ಥಾನಕ್ಕೆ ಹೋಗೋಣ ಅಂತ ವೀರ ಹೇಳ್ತಾನೆ. ದೇವಸ್ಥಾನಕ್ಕೂ ನಂಗೂ ಅಷ್ಟಕ್ಕಷ್ಟೇ ಗೊತ್ತುಂಟಲ್ಲ ನಿಂಗೆ, ಅಮ್ಮ ನನ್ನ ಬಿಟ್ಟೋದ್ಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಒಂದು ಕತ್ತು ಸಲ ಥಿಂಕ್ ಮಾಡ್ತೀನಿ, ಬಿಟ್ಟಾಕ ಅದನ್ನ ಅಂತ ವಿಕ್ರಮ್ ಹೇಳ್ತಾನೆ. ಎಂತದ ಬಿಟ್ಟಾಕೋದು, ನಾನ್ ಹೇಳ್ತಾ ಇರೋದು ನಿನ್ನೊಳ್ಳೇದಕ್ಕೆ, ಸುಮ್ನೆ ರೆಡಿ ಆಗಷ್ಟೇ ಅಂತ ವೀರ ಹೇಳ್ತಾನೆ. ವಿಷಯ ಕರೆಕ್ಟ್ ಉಂಟು ಅಣ್ಣ, ಎಂತ ಅಂದ್ರೆ ಮಂಜುನಾಥೇಶ್ವರ ದೇವಸ್ಥಾನದಲ್ಲಿ ಒಂದು ಕಳಸ ಸ್ನಾನ ಮಾಡ್ಬಿಟ್ರೆ ಎಲ್ರಿಗೂ ನೆಮ್ಮದಿ, ಎಲ್ರಿಗೂ ಒಳ್ಳೇದಾಗ್ತದೆ ಅಂತ ಬಾಲ ಹೇಳ್ತಾನೆ. ನೆಕ್ಸ್ಟ್ ಸೀನ್ ನಲ್ಲಿ ಉಮಾ ರಂಗೋಲಿ ಹಾಕ್ತಾ ಇರ್ತಾರೆ. ವೇದ ಯೋಚನೆ ಮಾಡ್ತಾ ಕುಂತಿರ್ತಾಳೆ. ಅಷ್ಟ್ರಲ್ಲಿ ಸೌಂದರ್ಯ ಬಂದು ಇವಳನ್ನ ಹೀಗೆ ಬಿಟ್ರೆ ಇಡೀ ದಿನ ಎಂತಾದ್ರೂ ಯೋಚನೆ ಮಾಡ್ತಾನೆ ಇರ್ತಾಳೆ, ಹೇಗಾದ್ರೂ ಮಾಡಿ ಇವಳ ಮೈಂಡ್ ಡೈವರ್ಟ್ ಮಾಡ್ಬೇಕೀಗ ಅಂತ ಹೇಳಿ ಪೂಜೆ ಸಾಮಾನೆಲ್ಲ ತಗೊಂಡ್ ಬಂದು, ವೇದ ಬಾ ನಾವು ದೇವಸ್ಥಾನಕ್ಕೆ ಹೋಗಿ ಬರುವ, ಒಂದು ಅರ್ಚನೆ ಮಾಡಿಸಿ ಬರುವ, ಇಲ್ಲೇ ಕೂತು ಈ ತರ ಯೋಚನೆ ಮಾಡೋದಕ್ಕಿಂತ ಆಚೆ ಹೋದ್ರೆ ಸ್ವಲ್ಪ ಸಮಾಧಾನ ಆದ್ರೂ ಆಗ್ತದೆ, ಬಾ ಹೋಗೋಣ ಅಂತ ಸೌಂದರ್ಯ ಹೇಳ್ತಾಳೆ. ಎಲ್ಲೋದ್ರೂ ಅಷ್ಟೇನೆ, ಕೆಲವೊಂದನ್ನ ಬದಲಾಯಿಸೋದಕ್ಕಾಗಲ್ಲ ಅಕ್ಕ ಅಂತ ವೇದ ಹೇಳ್ತಾಳೆ. ಹಂಗೆಲ್ಲ ಹೇಳ್ಬೇಡ ವೇದ, ಹೀಗೆ ಯೋಚನೆ ಮಾಡ್ತಾ ಇದ್ರೆ ನಿನ್ನ ಸಮಸ್ಯೆಗೆ ಪರಿಹಾರ ಸಿಗುದಿಲ್ಲ, ಆಚೆ ಹೋಗಿ ಬಂದ್ರೆ ನಿನ್ನ ಮೈಂಡ್ ಸಹ ಸ್ವಲ್ಪ ಫ್ರೆಶ್ ಆಗ್ತದೆ. ನೋಡು ಯಾರಿಗ್ ಗೊತ್ತು ವೇದ, ನಿನ್ನ ಸಮಸ್ಯೆಗೆಲ್ಲ ಪರಿಹಾರ ಅಲ್ಲೇ ಸಿಕ್ಕಿದ್ರು ಸಿಗ್ಬೋದು, ನಿಂಗೋಸ್ಕರ ಅಲ್ಲದಿದ್ರು ನಂಗೋಸ್ಕರ ಆದ್ರೂ ಬಾ, ಎದ್ದೇಳು ಹೋಗುವ ಅಂತ ಸೌಂದರ್ಯ ಹೇಳ್ತಿರ್ತಾರ. ಅಷ್ಟ್ರಲ್ಲಿ ಅಲ್ಲಿಗೆ ದೇವಕಿ ಬರ್ತಾರೆ. ಏ ಸೌಂದರ್ಯ, ನೀನೆಂತ ಅವಳ ಜೊತೆ ಹರಟೆ ಹೊಡಿತಾ ಇರೋದು? ನೋಡು, ನೀನು ತುಂಬು ಗರ್ಭಿಣಿ, ಹೀಗೆಲ್ಲ ಹೊರಗಡೆ ಹೋಗುದು ಸರಿಯಲ್ಲ ಆಯ್ತಾ? ನಿಂಗೆ ಎಂತ ಬೇಕು ಹೇಳು, ನಾನು ಅದನ್ನ ಮನೆಗೆ ತರಿಸಿ ಕೊಡ್ತೇನೆ ಅಂತ ದೇವಕಿ ಹೇಳ್ತಾರೆ. ಅಮ್ಮ ಯಾವಾಗ್ಲೂ ಸಹ ಎಂತದಾದ್ರೂ ಹೇಳಿಲ್ಲ ಅಂದ್ರೆ ನಿಂಗೆ ಆಗೋದೇ ಇಲ್ಲ ಅಲ್ಲ, ತಿಂದದು ಕರ್ಗೋದಿಲ್ಲ ಅಂತ ಕಾಣ್ತದೆ ಅಲ್ಲ, ಈಗ ನಾನು ದೇವಸ್ಥಾನಕ್ಕೆ ಹೋಗ್ಲಿಕ್ಕೂ ನಿನ್ನ ಪರ್ಮಿಷನ್ ತಗೋಬೇಕಾ ಅಂತ ಸೌಂದರ್ಯ ಹೇಳ್ತಾಳೆ. ನೋಡು ಸೌಂದು, ನಿನ್ನ ಮಾತು ಅತಿ ಆಯ್ತು ನೋಡು, ನಾನು ನಿನ್ನ ಅಮ್ಮ, ನಿಂಗೆ ಹೇಳುವ ಅಧಿಕಾರ ಕೇಳುವ ಅಧಿಕಾರ ನಂಗೆ ಉಂಟು ಅಂತ ದೇವಕಿ ಹೇಳ್ತಾರೆ. ಅಮ್ಮ ಈಗ ಎಂತ ಆಗಿದೆ ಅಂತ ಕಿರಿಕಿರಿ ಮಾಡದಿದ್ರೆ ನಿಂಗೆ ಆಗೋದೇ ಇಲ್ವಾ ಅಂತ ಸೌಂದರ್ಯ ಹೇಳ್ತಾ ಇರ್ತಾಳೆ. ಅಕ್ಕ ಅಕ್ಕ ಪ್ಲೀಸ್ ಕಣೆ, ನೀನ್ ನನಗೋಸ್ಕರ ಜಗಳ ಎಲ್ಲ ಆಡ್ಬೇಡ ಆಯ್ತಾ, ದೇವಸ್ಥಾನಕ್ ತಾನೆ ಮತ್ತೊಮ್ಮೆ ಹೋದ್ರೆ ಆಯ್ತು ಬಿಡು ಅಂತ ವೇದ ಹೇಳ್ತಾಳೆ. ಹೇ ಅಡಬ್ಬೆ ವೇದ, ನೀನು ಮಳ್ಳಿ ಹಾಗೆ ಮಾತಾಡೋದು ಬೇಡ ಆಯ್ತಾ, ನನ್ನ ಮಗಳ ತಲೆ ಕೆಡಿಸಿ ಊರೂರು ತಿರ್ಗಾಡಿಸ್ತಾ ಇದೆಯಲ್ಲ, ಅವಳು ತುಂಬು ಗರ್ಭಿಣಿ, ಯಾರ್ದಾದ್ರೂ ಕಣ್ ಬಿದ್ರೆ ಅದ್ರಲ್ಲೂ ನಿನ್ನಂತ ಕೆಟ್ಟ ದೃಷ್ಟಿ ಬಿದ್ರೆ ಎಂತ ಮಾಡೋದು ಹೇಳು ಅಂತ ದೇವಕಿ ಹೇಳ್ತಾರೆ. ಅಮ್ಮ ಸ್ವಲ್ಪ ಬಾಯಿ ಮುಚ್ತೀಯಾ, ವೇದ ನನ್ನ ತಂಗಿ, ಅವಳೆಂತಕ್ಕೆ ನಂಗೆ ಕಣ್ಣಾಕ್ತಾಳೆ, ಇನ್ನೊಮ್ಮೆ ಹೀಗೆಲ್ಲ ಮಾತಾಡಿದ್ರೆ ಅವಳು ಸುಮ್ನೆ ಇರ್ಬೋದು, ಆದ್ರೆ ನಾನ್ ಸುಮ್ನೆ ಇರೋದಿಲ್ಲ ಅಂತ ಸೌಂದರ್ಯ ಹೇಳ್ತಾಳೆ. ನೀನೆಂತ ಅವಳ ಪರ ಮಾತಾಡೋದು, ನಿನ್ನ ತಲೆನ ತುಂಬಾ ಚೆನ್ನಾಗಿ ಕೆಡ್ಸಿದಾಳೆ, ಅದಕ್ಕೆ ಇವತ್ತು ನನ್ನ ಎದುರೇ ನಿಂತು ಮಾತಾಡ್ತಾ ಇದೀಯ ನೀನು ಅಂತ ದೇವಕಿ ಹೇಳ್ತಾರೆ. ದೇವಕಿ, ಸೌಂದರ್ಯ ತುಂಬು ಗರ್ಭಿಣಿ, ಅವಳಿಗೂ ಆಚೆ ಈಚೆ ಹೋಗ್ಬೇಕು, ಸುತ್ತಾಡ್ಬೇಕು, ತಿನ್ಬೇಕು ಅಂತ ಎಂತದೋ ಆಸೆ ಇರ್ತದೆ, ಅಂತದ್ರಲ್ಲಿ ವೇದ ಅವಳನ್ನ ಕರ್ಕೊಂಡೋದ್ರೆ ಎಂತ ತಪ್ಪು ಅದ್ರಲ್ಲಿ ಅಂತ ಉಮಾ ಹೇಳ್ತಾರೆ. ಏ ಉಮಾ ಸುಮ್ಮನಿರ, ನಿಂಗೆ ಗೊತ್ತು ಅವಳ ನೆರಳು ಕಂಡ್ರು ನಂಗೆ ಆಗೋದಿಲ್ಲ ಅಂತ, ಅಂತದ್ರಲ್ಲಿ ನೀನ್ ಯಾಕೆ ಅವಳ ಪರ ವಹಿಸಿ ಮಾತಾಡೋದು ಅಂತ ದೇವಕಿ ಹೇಳ್ತಾರೆ. ಅಮ್ಮ ನಿನಗ್ ಸರಿ ಹೋಗುದಿಲ್ಲ ಅಂದ್ರೆ ನೀನ್ ಮಾತಾಡ್ಬೇಡ, ನಿಂಗಾಗುದಿಲ್ಲ ಅಂತ ನಂಗೆಂತಕ್ಕೆ ಬರೆ ಹಾಕೋದು, ವೇದ ನಿಂಗೆ ನನ್ನ ಅಮ್ಮನ ಬುದ್ಧಿ ಗೊತ್ತುಂಟಲ್ಲ, ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ ನೀನು, ಬಾ ನಾವ್ ಹೋಗುವ ಅಂತೇಳಿ ವೇದನ ಕರ್ಕೊಂಡು ಹೋಗ್ತಾಳೆ ಸೌಂದರ್ಯ. ನೆಕ್ಸ್ಟ್ ಸೀನಲ್ಲಿ ವಿಕ್ರಮ್ ಮತ್ತೆ ವೀರ ಎಲ್ರೂ ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನದೊಳಗಡೆ ಬರ್ತಾ ಇದ್ದಂಗೆ ವಿಕ್ರಮ್ಗೆ ಅಮ್ಮನ ನೆನಪೆಲ್ಲ ಆಗ್ತಾ ಇರುತ್ತೆ. ಅಲ್ಲೇ ನಿಂತ್ಕೊಂಡು ಅಮ್ಮ ಊಟ ತಿನ್ನಿಸ್ತಾ ಇದ್ದದ್ದು, ಸಮಾಧಾನ ಮಾಡ್ತಾ ಇದ್ದದ್ದು, ಮುದ್ದು ಮಾಡ್ತಾ ಇದ್ದದ್ದು ಎಲ್ಲಾನು ನೆನ್ಸ್ಕೊಂಡು ಕಣ್ಣೀರಾಗ್ತಾ ಇರ್ತಾನೆ. ಓ ಅಣ್ಣ, ಎಂತಕ್ಕೆ ಇಲ್ಲೇ ನಿಂತದ್ದು, ಒಳಗಡೆ ಹೋಗುವ ಬಾ ಅಂತ ಬಾಲ ಹೇಳ್ತಾನೆ. ಎಂತ ಅಣ್ಣ, ಅರ್ಧ ಗಂಟೆ ಕೆಲ್ಸ ಅಷ್ಟೇ, ಅಷ್ಟಕ್ಕೆ ಇಷ್ಟೊಂದೆಲ್ಲ ಯೋಚನೆ ಮಾಡುದಾ ಅಂತ ಮುನ್ನ ಹೇಳ್ತಾನೆ. ನನ್ಗೆ ಇದೆಲ್ಲ ಇಷ್ಟ ಆಗಲ್ಲ ಅಂತ ಗೊತ್ತುಂಟಲ್ಲ ನಿಮ್ಗೆ, ಇನ್ನೊಂದ್ಸಲ ಯೋಚನೆ ಮಾಡ್ರು ಅಂತ ವಿಕ್ರಮ್ ಹೇಳ್ತಾನೆ. ನಿಂಗೆ ಇಷ್ಟ ಇಲ್ಲ ಅಂದದ್ನ ನಾವ್ ಯಾವತ್ತಾದ್ರೂ ಮಾಡ್ತೀವ? ಇವತ್ ನಾವ್ ಮಾಡ್ತಾ ಇದೀವಂದ್ರೆ ಅದ್ರಿಂದ ನಿಂಗೆ ಒಳ್ಳೇದಾಗ್ತದೆ ಅಂತ. ಒಮ್ಮೆ ಕಳಸ ಸ್ನಾನ ಮಾಡಿದ್ರೆ ಎಲ್ಲ ಸರಿ ಹೋಗ್ತದೆ, ಬಾ ಹೋಗುವ ಅಂತ ವೀರ ಹೇಳ್ತಾನೆ. ನೀನೆಂತ ಇವ್ರ ತರನೇ ಆಡ್ತಾ ಇದೀಯಾ, ನನಗ್ ಮೊದ್ಲೇ ದೇವಸ್ಥಾನ ದೇವ್ರು ಅಂದ್ರೆ ದೂರ ಅಂತ ವಿಕ್ರಮ್ ಹೇಳ್ತಾನೆ. ಇದು ಆಟ ಅಲ್ಲ ಮಾರ್ರೆ, ಈಗ ಯಾರಾದ್ರೂ ಒಂದು ಒಳ್ಳೇದಾಗ್ತದೆ ಅಂತ ಹೇಳ್ದಾಗ ಅದನ್ನ ಕೇಳಿದ್ರೆ ಎಂತ ತಪ್ಪಿಲ್ಲ ಆಯ್ತಾ, ಬಾ ಹೋಗುವ ಅಂತ ವೀರ ಹೇಳ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.